Panchathanthra ಕತೆಗಳಿಗೆ ಸ್ವಾಗತ. ನೈಮಿಷಾರಣ್ಯದಲ್ಲಿ ಮಹಾತಪ ಎಂಬ ಋಷಿಯೊಬ್ಬರು ತಪಸ್ಸಿನಲ್ಲಿ ತೊಡಗಿದ್ರು. ಒಂದು ದಿನ ಅವರು ಧ್ಯಾನದಲ್ಲಿದ್ದಾಗ ಆಕಾಶದಿಂದ ಒಂದು ಹದ್ದು ಹಾರಿ ಬರುತ್ತಿತ್ತು. ಅದರ ನಖಗಳಿಂದ ತಪ್ಪಿಸಿಕೊಂಡ ಒಂದು ಇಲಿ ನೇರವಾಗಿ ಋಷಿಯ ಮುಂದೆ ಬಿದ್ದುಬಿಟ್ಟಿತು. ಅದೆಷ್ಟು ಹೆದರಿ ಕಂಪಿಸುತ್ತಿತ್ತು ಆ ಇಲಿ. ಋಷಿಗೆ ಕರುಣೆ ಬಂತು. ತನ್ನ ತಪೋಶಕ್ತಿಯಿಂದ ಇಲಿಯನ್ನು ಒಂದು ಬೆಕ್ಕಾಗಿ ಪರಿವರ್ತನೆ ಮಾಡಿದ್ರು. ಅದು ಸಂತೋಷವಾಗಿ ಬದುಕುತ್ತಿದ್ದರೂ ನಾಯಿಯನ್ನೋಡಿ ಹೆದರುತ್ತಿತ್ತು. ಮತ್ತೆ ಋಷಿಯವರು ಅದನ್ನು ನಾಯಿಯಾಗಿ ಮಾಡಿದ್ರು. ಇನ್ನು ನಾಯಿ ಧೈರ್ಯದಿಂದಿತ್ತು. ಆದರೆ ದೊಡ್ಡ ಪ್ರಾಣಿಗಳನ್ನು ನೋಡಿ ತಕ್ಷಣ ಹಿಂದಟ್ಟುತ್ತಿತ್ತು. ಆಗ ಋಷಿಯವರು ಮತ್ತೆ ತಮ್ಮ ಮಾಂತ್ರಿಕ ಶಕ್ತಿಯಿಂದ ಅದನ್ನು ಶಕ್ತಿಶಾಲಿ ಹುಲಿಯಾಗಿ ಪರಿವರ್ತನೆ ಮಾಡಿದ್ರು. ಆ ಹುಲಿ ಎಲ್ಲರಿಗೂ ಭಯ ಹುಟ್ಟಿಸಿತ್ತು. ಆದರೆ ಊರಿನವರು ಮಾತಾಡತೊಡಗಿದ್ರು, ಈ ಹುಲಿ ಒಂದ್ ಕಾಲದಲ್ಲಿ ಇಲಿಯಾಗಿತ್ತು ಅಂತೆ. ಈ ಮಾತ್ ಕೇಳಿ ಹುಲಿಗೆ ತುಂಬಾ ಕೋಪವಾಯ್ತು. ಈ ಋಷಿಯೇ ನನ್ನ ಗತವನ್ನೆಲ್ಲ ಹೇಳಿದ್ದಾನೆ ಎಂದುಕೊಂಡು ಅವನ ಮೇಲೆ ದಾಳಿ ಮಾಡಲು ತಯಾರಾಯಿತು. ಆ ಹುಲಿಯ ಮನಸ್ಸಿನ ದುರಾಶೆಯನ್ನು ಋಷಿಯವರು ತಿಳಿದುಕೊಂಡು ತಕ್ಷಣವೇ ತಮ್ಮ ಶಕ್ತಿಯಿಂದ ಅದನ್ನು ಮತ್ತೆ ಇಲಿಯಾಗಿ ಮಾಡಿದ್ರು. ಕತೆಯ ನೀತಿ: ಅಹಂಕಾರದಿಂದ ಹಾಳಾಗಬಹುದು. ನಮ್ಮನ್ನು ಬೆಳೆಸಿದವರನ್ನು ಎಂದಿಗೂ ಮರೆಯಬಾರದು.
ಈ ಕತೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪಂಚತಂತ್ರ ಕತೆಗಳ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಈ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪಂಚತಂತ್ರ ಕತೆಗಳ ಚಾನೆಲ್ಗೆ.